ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಆಕಾಶ್ ಟೀಚರ್ ಮಗ ಆಗಿದ್ರೆ ಯಾವಾಗ್ಲೂ ಬರಿಬೇಕಾಗುತ್ತೆ ಅಂತ ಗೊಣಗ್ತಾ ಇರ್ತಾನೆ. ಆಗ ಆಗ ಭೂಮಿಕಾ ಅವರು ಏನ್ ಗೊಣಗ್ತಿದ್ಯಾ ಅಂತ ಕೇಳ್ತಾರೆ. ಮಮ್ಮಿ ಬರ್ದು ಬರ್ದು ಸುಸ್ತಾಗ್ತಿದೆ, ಒಂದ್ ಸ್ವಲ್ಪ ಹೊತ್ತು ಆಟಿಟ್ಕೊಂಬರ್ಲಾ, ನೀನ್ ಬರೆಯಕ್ ಕೂತು ಎಷ್ಟೊತ್ತಾಯ್ತು ಅಂತ ಕೇಳ್ತಾರೆ. ಆಗ ಅಪ್ಪು ಆಕಾಶ್ ಟೂ ಮಿನಿಟ್ಸ್ ಆಯ್ತು ಮಮ್ಮಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಆಕಾಶ್ ಹೋಗಿ ಕ್ಯಾಂಡಲ್ ಹಚ್ಚಿಸ್ಕೊಬಾ ಹೋಗು ಕಾವೇರಿ ಆಂಟಿ ಮನೆಗೆ ಅಂತ ಹೇಳ್ತಾರೆ. ಆಗ ಆಕಾಶ್ ಮಮ್ಮಿ ನಂಗೆ ಕತ್ಲೆ ಅಂದ್ರೆ ಭಯ ಅಂತ ಗೊತ್ತು ತಾನೆ, ನೀನ್ ಇವಾಗ್ಲೇ ಎಷ್ಟೊಂದ್ ಭಯ ಪಡ್ಕೊಂಡ್ರೆ ಚಿಕ್ಕಿ ಮದ್ವೆ ಹೇಗೋ ಮಾಡಿಸ್ತೀಯಾ, ನಾವು ನಿನ್ನೆ ನಂಬ್ಕೊಂಡಿದೀವಿ, ಈ ಮನೆ ಗಂಡ್ಸು ಕಣೋ ಅಂತ ಆಕಾಶ್ ಕೇಳ್ತಾರೆ ಭೂಮಿಕಾ ಅವರು. ಆಗ ಆಕಾಶ್ ಹೌದು ಮಮ್ಮಿ ಈ ಮನೆ ಗಂಡ್ಸು ನಾನು ಅಂತ ಎದ್ ನಿಂತ್ಕೊಂತಾರೆ. ನಂಗೀಗ ಧೈರ್ಯ ಬಂತು, ನಾನು ಹೋಗಿ ಕ್ಯಾಂಡಲ್ ಹಚ್ಚಿಸ್ಕೊಂಡ್ ಬರ್ತೀನಿ, ಇಲ್ಲೇ ಕೂತಿರು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಆಕಾಶ್ ಅಲ್ಲಿಂದ ಹೊರಗಡೆ ಬರ್ತಾರೆ. ಅಯ್ಯೋ ಮಮ್ಮಿ ಹತ್ರ ಬಿಲ್ಡಪ್ ತಗೊಂಡ್ಬಿಟ್ನಲ್ಲಪ್ಪ, ಇವಾಗ ನಂಗೆ ಧೈರ್ಯನೇ ಬರ್ತಿಲ್ಲ. ಆಗ ಸರ್ ನಾನು ನಿಮ್ಮ ಮನೆಗೆ ಬಂದು ಕ್ಯಾಂಡಲ್ ಹಚ್ಕೊಂಬೋದಾ ಅಂತ ಕೇಳ್ತಾರೆ ಗೌತಮ್ ಅವ್ರನ್ನ. ಆಗ ಕಾವೇರಿ ಅವರು ಬರಿತಾ ಇರ್ತಾರೆ ಕ್ಯಾಂಡಲ್ ಹಚ್ಕೊಂಡು. ಓ ಇವಳು ನಮ್ಮ ಮಮ್ಮಿನೇ ಮೀರ್ಸ್ಬಿಡ್ತಾರೆ ಅನ್ಸುತ್ತೆ ಅಂತ ಆಕಾಶ್ ಮನ್ಸಲ್ಲಿ ಅನ್ಕೊಂಡ್ ನಗ್ತಿರ್ತಾನೆ. ಈ ಕಡೆ ಮಲ್ಲಿ ಅವರು ಕಾವೇರಿ ಅವ್ರ ಹತ್ರ ಎಲ್ಲ ಲಕ್ಷ್ಮೀಕಾಂತ್ ಅವ್ರು ಹೇಳಿರೋ ವಿಷಯ ಎಲ್ಲ ಹೇಳ್ತಾರೆ. ಈ ತರ ಆನಿವರ್ಸರಿ ಇದೆ, ಅವರಿಬ್ರು ನಾವು ಒಂದ್ ಮಾಡ್ಬೇಕು, ಅವರಿಬ್ರಿಗೆ ಒಂದು ಪ್ರಾಡಕ್ಟ್ ತಗೊಂಡ್ರೆ ಒಂದು ಕೂಪನ್ ಕೊಡ್ತಾರೆ, ಆ ಕೂಪನ್ ಅಲ್ಲಿ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ಗೆ ನಾಲ್ಕು ಜನಕ್ಕೋಸ್ಕರ ಊಟ ಆಫರ್ ಇದೆ, ನಾಲ್ಕು ಜನಕ್ಕೆ ಫ್ಯಾಮಿಲಿ. ಲಕ್ಷ್ಮೀಕಾಂತ್ ಅವ್ರ ಜೊತೆ ಮತ್ತೆ ಆನಂದ್ ಅವ್ರ ಜೊತೆ ಮಾತಾಡಿರೋದನ್ನ ಎಲ್ಲಾನು ಹೇಳ್ತಾರೆ. ಈ ಕಡೆ ಜಯದೇವ್ ಅವರು ಮಾರ್ನಿಂಗ್ಗೆ ನೀನ್ ನಂಗೆ ಎಣ್ಣೆ ಹಾಕೊಟ್ಟಿದ್ಯಾ, ಎಲ್ಲರ ಮನೇಲೂ ಕಾಫಿ ಕೊಡ್ತಾರೆ ಬೇಬಿ ಅಂತ ಕುಡ್ದ್ಬಿಟ್ಟಿರ್ತಾರೆ ಚೆನ್ನಾಗೆ. ಆಗ ಮನ್ಸಲ್ಲೇ ದಿಯಾ ಅವರು ನಾನು ಎಷ್ಟು ಒಳ್ಳೆಯವಳು ಅಂತ ನಿಂಗೆ ಇಷ್ಟೊಳ್ಳೆ ತೋರಿಸ್ತೀನಿ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಅಂದ್ರೆ ಅವರು ಡ್ರಿಂಕ್ಸ್ ಹಾಕೊಟ್ಟಿರ್ತಾರಲ್ಲ, ಅದ್ರೊಳಗಡೆ ಏನೋ ಒಂದು ಮಿಕ್ಸ್ ಮಾಡಿರ್ತಾರೆ ದಿಯಾ ಅವರು. ಈ ಕಡೆ ರೂಮ್ ನಲ್ಲಿ ಹೋಗ್ಬಿಟ್ಟು ದಿಯಾ ಅವರು ಎಲ್ಲ ಆಸ್ತಿ ಪೇಪರ್ನ ತೆಗ್ದ್ಬಿಟ್ಟು ತೆಗ್ದ್ಬಿಟ್ಟು ಫೈಲ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಇದೇನ್ ಜಯದೇವ್ ಈಗ ಮಲ್ಕೊಂಡಿದ್ದಾನಲ್ಲ, ಕುಡ್ದ್ಬಿಟ್ಟು ಜ್ಞಾನ ತಪ್ಪಿ ಏನೋ ಶಬ್ದ ಬರ್ತಿದ್ಯಲ್ಲ ಅಂತ ಮೇಲ್ಗಡೆ ಹೋಗ್ತಾರೆ. ದಿಯಾ ಅಂತ ರೂಮ್ಗೆ ಹೋಗಿ ಕರೀತಾರೆ. ಈ ಕಡೆ ಭೂಮಿಕಾ ಅವರು ಹ್ಯಾಪಿ ಆನಿವರ್ಸರಿ ಗೌತಮ್ ಅವರೇ. ಗೌತಮ್ ಅವರು ಅವ್ರ ಫೋಟೋ ಇಟ್ಕೊಂಡು ಮದ್ವೆ ಫೋಟೋನ ಹ್ಯಾಪಿ ಆನಿವರ್ಸರಿ ಭೂಮಿಕಾ ಅವರೇ. ಆಗ ಆ ವಟಾರದಲ್ಲಿರೋ ಅಜ್ಜಿದಿರೆಲ್ಲ ನಮ್ ಗೌತಮು ಎಲ್ಲರಿಗೂ ಹೂ ಕೊಡಿಸ್ತಿದ್ದಾನೆ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಭೂಮಿಕಾ ಅವರು ಶಾಕ್ ಆಗ್ತಾರೆ. ಆಗ ಮಲ್ಲಿ ಅವರು ಇದು ಬಾವ ಅವ್ರು ಕೊಟ್ಟಿರೋದು ಹೂವ ಹಾಕೋರೆ, ನಿಮ್ಗೆ ಇಷ್ಟ ಆದ್ರೆ ಉಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫ್ರಿಡ್ಜ್ ಮೇಲೆ ಇಡ್ತಾರೆ. ಅದನ್ನು ನೋಡಿದ ಭೂಮಿಕಾ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಭೂಮಿಕಾ ಗೌತಮ್ ಒಂದಾಗೋ ಸಮಯ ಬಂದೇ ಬಿಟ್ಟಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching.